ಮಾಧ್ಯಮಗಳು ಅವರನ್ನು ಬಿಂಬಿಸ್ತಾ ಇದ್ದಾರೆ. ಮಾಧ್ಯಮಗಳು ಬಿಂಬಿಸ್ತಾ ಇರೋದ್ರಿಂದ ಮಾಧ್ಯಮಗಳೇ ಇವತ್ತು ಮನೆ ಮನೆಯಲ್ಲಿ ಅವರು ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ವಿಶ್ವಗುರು ಅಂತೇಳಿ ಬಿಂಬಿಸ್ತಾ ಇದ್ದಾರೆ. ಆಯ್ತು ರೀ, ಇಲ್ಲಿ ತಿನ್ನೋಕೆ ಅನ್ನ ಕೊಡದೆ ವಿಶ್ವದಲ್ಲಿ ಬರೀ ನವಿಲುಗರಿ ನಡೆದು ಸಮುದ್ರದಲ್ಲಿ ಹೋಗಿ ನಾನು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಏನು ಮಾಡಿದ್ದಾರೆ ಅಂದರೆ ಕೋಮುವಾದವನ್ನು ಸೃಷ್ಟಿ ಮಾಡಿ ಭಾವನೆಗಳ ಮೇಲೆ ಯುವಕರು ತಲೆ ಹಾಳು ಮಾಡ್ತಾ ಇದ್ದಾರೆ. ಧರ್ಮ, ಜಾತಿ, ಮುಸ್ಲಿಮು ಅಂತೇಳಿ. ಇನ್ನು ಯಾರಿಗೆ ಬಾಂಬ್ ಹಾಕ್ಬಿಡ್ತಾರೋ ಏನಂತ ಭಯ ಇತ್ತು. ಆದ್ರೆ ಈ ಸರಿ ಆಗಲ್ಲ, ರಾಮನ ಹೆಸರಿನಲ್ಲಿ ಹೋಗ್ತಾ ಇದ್ದಾರೆ. ಅವರಿಗೆ ಒಂದಿಷ್ಟು ಜನ ಬ್ರೋಕರ್ ಇದ್ದಾರೆ, ಸೂಲಿ ಬೇಲೆ ಅಂತವ್ರು, ಆಮೇಲೆ ಮತ್ತೊಬ್ರು ಯಾರೋ ಇದ್ದಾರೆ, ಒಂದ್ 2-3 ಜನ ಇದ್ದಾರೆ. ಅಂಥವ್ರು ಬಾಡಿಗೆ ಭಾಷಣಕಾರರು ಏನು ಹೇಳ್ತಾರೆ, ಚಿನ್ನದ ರಸ್ತೆ ಮಾಡ್ತೀವಿ ಅಂದ್ರು, ರೈಲ್ ಬಿಡ್ತೀವಿ ಅಂದ್ರು. ಬರೀ ಬಾಯಲ್ಲಿ ರೈಲ್ ಬಿಟ್ರೆ ಏನು ಮಾಡಲ್ಲ. ಬಡವ್ರ ಪರವಾಗಿಲ್ಲ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಬಡವ್ರ ಪರವಾಗಿಲ್ಲ. ಅವ್ರು ಇರೋದೇನಿದ್ರು ಈ ದೇಶದಲ್ಲಿ ಲೂಟಿ ಮಾಡ್ಲಿಕ್ಕೆ ಬಂದಿದ್ದಾರೆ, ಸುಳ್ಳು ಹೇಳಲಿಕ್ಕೆ ಬಂದಿದ್ದಾರೆ, ಶ್ರೀಮಂತರ ಪರವಾಗಿದ್ದಾರೆ. ಅದನ್ನು ಜನ ತಿಳ್ಕೋಬೇಕಾಗಿದೆ.
ಸರ್, ಏನು ಈ ಬಾರಿಯ ಲೋಕಸಭೆ ಚುನಾವಣೆಗೆ ನಿಮ್ಮ ತಾಲೂಕು, ಇದು ಜಿಲ್ಲೆಗೆ ಸಂಬಂಧಪಡುತ್ತೆ, ಇದು ಉತ್ತರ ಕನ್ನಡ ಜಿಲ್ಲೆಗೆ ಯಾವ್ಯಾವ ರೀತಿ ಸಿದ್ಧತೆಗಳು ಮಾಡ್ಕೊಂಡಿದ್ದೀರಾ ಸರ್?
ನಮ್ಮ ಅಭ್ಯರ್ಥಿ ಅಂಜಲಿ ಲಿಂಬಾಳ್ಕರ್ ಈ ಸರಿ ನಮ್ಮ ಪಕ್ಷದ ತೀರ್ಮಾನದಂತೆ ಒಳ್ಳೆಯ ಅಭ್ಯರ್ಥಿಗಳನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಅವರನ್ನು ನಾವು ಗೆಲ್ಲಿಸೇ ಗೆಲ್ಲಿಸ್ತೀವಿ. ಹಿಂದಿನ ಸಂಸದರಾದಂಥ ಅನಂತಕುಮಾರ ಹೆಗಡೆ ಅವರ ಕೆಲಸ ಇಲ್ಲಿ ಶೂನ್ಯ ಆಗಿದೆ. ಬರೀ ಹಿಂದುತ್ವದ ಭಾಷಣ ಮಾಡಿ ಹಿಂದುಳಿದವರನ್ನು ಬಲಿ ಕೊಡುವಂಥ ಕೆಲಸವನ್ನು ಇಲ್ಲಿವರೆಗೂ ಸಂಸದರು ಮಾಡಿದರು. ಈಗೇನು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಅವರು BJP ಏನು ಟಿಕೆಟ್ ಕೊಟ್ಟಿದ್ದಾರೆ, ಅವರು ಕೂಡ ಯಾವುದೇ ಅಭಿವೃದ್ಧಿ ಒಂದು 30 ವರ್ಷಗಳ ಕಾಲ ಇಲ್ಲಿ ಶಾಸಕರಾಗಿದ್ದರು ಈ ಕ್ಷೇತ್ರದಲ್ಲಿ, ಸಿರ್ಸಿ ಸಿದ್ದಾಪುರದಲ್ಲಿ ಯಾವುದೇ ಅಭಿವೃದ್ಧಿ ಮಾಡಿಲ್ಲ. ಆದ್ದರಿಂದ ನಾವು ಈ ಸಾರಿ ಸಂಪೂರ್ಣವಾಗಿ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಅಂಜಲಿ ಲಿಂಬಾಳ್ಕರ್ ಅವ್ರನ್ನ ಗೆಲ್ಲಿಸ್ತೀವಿ. ಯಾಕಂದರೆ ತಾವೆಲ್ಲ ನೋಡಿದಿರಿ, 2014ರ ಪೂರ್ವದಲ್ಲಿ ನರೇಂದ್ರ ಮೋದಿಯವರು ಈ ದೇಶದಲ್ಲಿ ಅಧಿಕಾರ ವಹಿಸ್ಕೊಂಡಾಗ ಕಾಂಗ್ರೆಸ್ನವರು ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿದ್ದಾರೆ, ಸಿಲಿಂಡರ್ ರೇಟ್ ಜಾಸ್ತಿ ಮಾಡಿದ್ದಾರೆ, ನಾವೆಲ್ಲವನ್ನು ಕಡಿಮೆ ಮಾಡ್ತೀವಿ ಅಂತೇಳಿ ಅಧಿಕಾರಕ್ಕೆ ಬಂದರು. 2000 ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ, 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ, ಆಮೇಲೆ ಪೆಟ್ರೋಲ್ 60 ರೂಪಾಯಿ ಇರೋದನ್ನು 30 ರೂಪಾಯಿ ಮಾಡ್ತೀವಿ, ಡೀಸೆಲು 40 ರೂಪಾಯಿ ಮಾಡ್ತೀವಿ, ಸಿಲಿಂಡ್ರನ್ನು 400 ರೂಪಾಯಿಗೆ ಮನೆ ಮನೆ ಬಾಗಿಲಿಗೆ ಕೊಡ್ತೀವಿ, ಲೋಕಪಾಲ್ ಮಸೀದಿ ಜಾರಿ ಮಾಡ್ತೀವಿ, ಸ್ಮಾರ್ಟ್ ಸಿಟಿ ಮಾಡ್ತೀವಿ, ಅನೇಕ ಭರವಸೆಗಳನ್ನು ಈ ಜನರಿಗೆ ಮೂಡಿಸಿದರು. ಕಪ್ಪು ಹಣ ತಂದು ಪ್ರತಿಯೊಬ್ಬ ಮನುಷ್ಯನ ಖಾತೆಗೆ 15 ಲಕ್ಷ ಜಮಾ ಮಾಡ್ತೀನಿ ಅಂತ ಹೇಳಿದರು. ಇವತ್ತು ಅದು ಯಾವುದು ಕೂಡ ಮಾಡಲಿಲ್ಲ. ಆದ್ದರಿಂದ ಅವರು ಏನು ಮಾಡಿದ್ದಾರೆ ಅಂತೇಳಿ ಈ ದೇಶದಲ್ಲಿ ಜನ ಅವ್ರಿಗೆ ಓಟ್ ಕೊಡಬೇಕು. ಕೆಲವು ಮಾಧ್ಯಮಗಳು ಅವರನ್ನು ಬಿಂಬಿಸ್ತಾ ಇದ್ದಾರೆ. ಮಾಧ್ಯಮಗಳು ಬಿಂಬಿಸ್ತಾ ಇರೋದ್ರಿಂದ ಮಾಧ್ಯಮಗಳೇ ಇವತ್ತು ಮನೆ ಮನೆಯಲ್ಲಿ ಅವರ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಸಮಾಜವನ್ನು ಸರಿದಾರಿಗೆ ತರಬೇಕಾದಂಥ ಕೆಲವು ಮಾಧ್ಯಮಗಳು ಇವತ್ತು ಅಡ್ಡದಾರಿಗೆ ಒಯ್ತಾ ಇದ್ದಾವೆ. ಆದ್ದರಿಂದ ಸಮಾಜವನ್ನು ಸರಿದಾರಿಗೆ ತರಬೇಕು ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ ಸಮಾನಾತ್ಮಕವಾಗಿ ಎಲ್ಲರಿಗೂ ನ್ಯಾಯ ಸಿಗಬೇಕು ಅಂದರೆ, ನಿಜವಾಗ್ಲೂ ನ್ಯಾಯದ ಬಗ್ಗೆ ಕಳಕಳಿ ಇರುವಂಥದ್ದಾದರೆ ಮಾಧ್ಯಮಗಳು ಸತ್ಯವನ್ನು ತೋರಿಸ್ಬೇಕಾಗಿದೆ. ಇವತ್ತು ಸತ್ಯವನ್ನು ಮರೆಮಾಚ್ತಾ ಇದ್ದಾವೆ. ಆದ್ದರಿಂದ ದೇಶದಲ್ಲಿ ಒಬ್ಬ ಪ್ರಜ್ಞಾವಂತ ಪ್ರಧಾನಿ ಬೇಕು.
ಅದು ರಾಹುಲ್ ಗಾಂಧಿ ಅಂತ ಒಬ್ಬ ನಾಗರಿಕ ಮತ್ತು ಇಡೀ ದೇಶವನ್ನು ಸುತ್ತರ್ದು, ಇಡೀ ತಾವೆಲ್ಲ ತಿಳ್ಕೊಂಡಿದ್ದೀರಿ, ಈ ದೇಶವನ್ನು ಭಾರತ್ ಜೋಡೋ ಕಾರ್ಯಕ್ರಮವನ್ನು ಮಾಡಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಸುತ್ತಾಕಿದ್ದಾರೆ. ಇವತ್ತು ಭಾರತ್ ನ್ಯಾಯ ಅಂತೇಳಿ ಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಪ್ರತಿಯೊಂದು ವ್ಯಕ್ತಿಯ ಸಮಸ್ಯೆಗಳು ಗೊತ್ತಾಗಿದೆ. ಆದರೆ ನರೇಂದ್ರ ಮೋದಿ ಅವರಿಗೆ ಹಾಗಲ್ಲ, ಬರೀ ಭಾವನಾತ್ಮಕವಾದಂಥ ಭಾವನೆಗಳ ಮೇಲೆ ರಾಜಕೀಯವನ್ನು ಮಾಡಿ ಯುವಕರ ತಲೆಯನ್ನು ಹಾಳು ಮಾಡ್ತಾ ಇದ್ದಾರೆ. ಅದನ್ನು ಅದೇ ಬಿಂಬಿಸ್ತಾ ಇರೋರು ಅವರು ಮಾತ್ರ, ಮತ್ತು ಮಾಧ್ಯಮದವರು, ಕೆಲವು ಮಾಧ್ಯಮದವರು ವಿಶ್ವಗುರು ಅಂತೇಳಿ ಬಿಂಬಿಸ್ತಾ ಇದ್ದಾರೆ. ಆಯ್ತು ರೀ, ಇಲ್ಲಿ ತಿನ್ನೋಕೆ ಅನ್ನ ಕೊಡದೆ ವಿಶ್ವದಲ್ಲಿ ಬರೀ ನವಿಲುಗರಿ ನಡೆದು ಸಮುದ್ರದಲ್ಲಿ ಹೋಗಿ ನಾನು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ, ಏನು ಮಾಡಿದ್ದಾರೆ ಹೇಳಿ ಅವರು, ನಾನು ಇಂಥದ್ದನ್ನು ಮಾಡಿದ್ದೀನಿ ಅಂತೇಳಿ ಮಾಧ್ಯಮದವ್ರ ಮುಂದೆ ಬಂದು ನಾ ದೇಶದಲ್ಲಿ 2000 ಕೋಟಿ ಉದ್ಯೋಗವನ್ನು ಕೊಟ್ಟಿದ್ದೀನಿ ಒಂದ್ಸರಿ ಹೇಳಿ, ನುಡಿದಂತೆ ನಾನು ನಡೆದಿದ್ದೀನಿ, ಲೋಕ್ಪಾಲ್ ಮಸೀದೆ ಜಾರಿ ಮಾಡಿದ್ದೀನಿ, ಬಡವತನವನ್ನು ನಿವಾರಣೆ ಮಾಡಿದ್ದೀನಿ, DGPಯನ್ನು ಕಡಿಮೆ ಮಾಡಿಸಿದ್ದೆ, ಜಾಸ್ತಿ ಮಾಡಿದ್ದೀನಿ, ಬಡತನಕ್ಕೆ ಇವತ್ತು ಪ್ರತಿಯೊಬ್ಬ ಯುವಕರಿಗೂ ಉದ್ಯೋಗ ಕೊಟ್ಟಿದ್ದೀನಿ ಅಂತ ಹೇಳಿ.
ಸರ್, 60 ವರ್ಷ
ಇವತ್ತು ನರೇಂದ್ರ ಮೋದಿಯವರು ಮಾತಾಡ್ತಾ ಇದ್ದಾರಲ್ಲ, ಏನು ನವಲಗಿರಿ ನಡ್ತಾರಲ್ಲ ಸಮುದ್ರದಲ್ಲಿ ಹೋಗಿ, ಅದಕ್ಕೆ ಕಾರಣ ಯಾರು ಅಂದರೆ ಇವರು ಕಾಂಗ್ರೆಸ್. ಕಾಂಗ್ರೆಸ್ ಈ ದೇಶದಲ್ಲಿ ಏನು ಮಾಡಿದೆ ಅಂತೇಳಿ ಒಂದ್ಸರಿ ಹಿಂದೋಗಿ ನೋಡ್ಬೇಕು ಅವರು. ರಸ್ತೆ, ಬ್ರಿಡ್ಜು, ಈ ಫಸ್ಟ್ ಮೊದಲನೇ ಪ್ರಧಾನಿ ಜವಾಹರ್ಲಾಲ್ ನೆಹರು ಏನು ಪ್ರಧಾನಿ ಆಗ್ತಾರೆ, ಅವತ್ತು ಬಡತನದಲ್ಲಿತ್ತು ದೇಶ, ಯಾವಲ್ಲೂ ಕೂಡ ಹಾಹಾಕಾರ, ಅನ್ನ ಇಲ್ಲ, ಸಂಪೂರ್ಣ ಖಜಾನೆ ಖಾಲಿ. ಅಂಥ ಸಂದರ್ಭದಲ್ಲಿ ಅಧಿಕಾರವನ್ನು ವಹಿಸಿಕೊಂಡು ಪ್ರತಿಯೊಬ್ಬ ನಾಗರಿಕರಿಗೂ ಅನ್ನ ಕೊಟ್ಟರು. ಇವತ್ತು ದೇಶದಲ್ಲಿ ರಸ್ತೆ, ನೀರು, ರೈಲು, ಯೂನಿವರ್ಸಿಟಿಗಳು, ಇವತ್ತು ಏನು ಅವರು ಕಲ್ತಿದಾರಲ್ಲ ನರೇಂದ್ರ ಮೋದಿಯವರು, ಅವು ಯಾವ ಕಾಲೇಜುಗಳು ಇವರೇ ಮಾಡಿದ್ದ? ಇವ್ರು ಮೊದಲೇ ಸ್ವಾತಂತ್ರ್ಯ ಬಂದ ತಕ್ಷಣ ಇವರಿದ್ರ? ಇವರ ಸಂಘಟನೆ ಏನು ಅದನ್ನು ಮೊದಲು ಹೇಳಿ. ಅದನ್ನು ಬಿಟ್ಟು ಸುಳ್ಳು ಹೇಳ್ತಾ ಇದ್ದಾರೆ. ಈ ದೇಶದಲ್ಲಿ ಸುಳ್ಳು ಹೇಳೋದೇ ಅವ್ರ ಕೆಲಸ. ಅಂದರೆ ಕೋಮುವಾದವನ್ನು ಸೃಷ್ಟಿ ಮಾಡಿ ಭಾವನೆಗಳ ಮೇಲೆ ಯುವಕರು ತಲೆ ಹಾಳು ಮಾಡ್ತಾ ಇದ್ದಾರೆ, ಧರ್ಮ, ಜಾತಿ, ಮುಸ್ಲಿಮು ಅಂತೇಳಿ. ನಾನೊಂದು ಪ್ರಶ್ನೆ ಕೇಳ್ತೀನಿ ಅವರಿಗೆ, ನಿಜವಾಗ್ಲೂ ಈ ದೇಶದ ಮೇಲೆ ಕಳಕಳಿ ಇದ್ದರೆ, ನಾನು ಕೆಲವೊಂದು ಕಡೆ ಹೇಳಿದ್ದೀನಿ, ನಮ್ಮ ಕರ್ನಾಟಕದಿಂದ ಗೋವಾದಿಂದ ಕರ್ನಾಟಕಕ್ಕೆ ಬರಬೇಕಾದ್ರೆ ನಾವು 2 ಬಾಟ್ಲಿ ಬ್ರಾಂಡಿ ತರಲಿಕ್ಕಾಗಲ್ಲ, ಗೇಟಲ್ಲಿ ಚೆಕ್ ಮಾಡ್ತಾರೆ. 300 kg Pulwama gate ದಾಳಿ ಬರ್ತದೆ ಅಂದರೆ, ದಾಳಿ ಆಗ್ತದೆ ಅಂದರೆ ಸತ್ತವ್ರು ಯಾರು? 40 ಜನ ಸೈನಿಕರು. ಹೆಂಗೆ ಬಂತು ಅಂದರೆ ದೇಶದಲ್ಲಿ ಅಮಾಯಕರು ಯಾರು ಬೇಕಾದ್ರೂ ಸಾಯ್ಲಿ, ಅಧಿಕಾರ ಮಾತ್ರ BJPಗೆ ಬೇಕು. ಇನ್ನು ಯಾರಿಗೆ ಬಾಂಬ್ ಹಾಕ್ಬಿಡ್ತಾರೋ ಏನಂತ ಭಯ ಇತ್ತು, ಆದರೆ ಈ ಸರಿ ಆಗಲ್ಲ. ರಾಮನ ಹೆಸರಿನಲ್ಲಿ ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ರಾಮ ಅವರಿಗೆ ಒಳ್ಳೆ ಬುದ್ಧಿ ಕಲಿಸ್ತಾನೆ ಅನ್ನೋದು ನಮ್ಮ ಅಭಿಪ್ರಾಯ ಇದೆ. ಆದರೆ ಯುವಕರು ಬದಲಾಗಬೇಕಾಗಿದೆ.
ನಮ್ಮ ತಂದೆ ತಾಯಿಗಳು ಏನು ಮಾಡಿದ್ದಾರೆ, ಮಣ್ಣು ಹೊತ್ತು ತೋಟ ತುಂಬಿ ನಾವು ಕೊನೆ ಕೊಯ್ಯಕ್ಕೆ ಬಂದ ತಕ್ಷಣ ಅಡಿಕೆ ಬೆಳೀತಾ ಇರೋರೇ ನಾವು ಅನ್ನೋ ರೀತಿಯಲ್ಲಿ ಯುವಕರು ಬೆಂಬಲಿಸ್ತಾ ಇದ್ದಾರೆ. ಅಲ್ಲ, ಭ್ರಷ್ಟಾಚಾರ ಮಾಡಿಲ್ಲ ಅಂದರೆ ಅದನ್ನು ಮಾಧ್ಯಮದ ಮುಂದೆ ಪ್ರೆಸ್ ಮೀಟಿಂಗ್ ಮಾಡಿ ಹೇಳಿ, ನಾನು ಭ್ರಷ್ಟಾಚಾರ ಮಾಡಿಲ್ಲ ಅಂತೇಳಿ. ಇವತ್ತು ಭ್ರಷ್ಟಾಚಾರ ಮಾಡದೆ ನೂರಾರು ಕೋಟಿ ಅದಾನಿ ಅಂಬಾನಿ ಅವರು ಈ ರಫೇಲ್ ಹಗರಣ ಮಾಡಿದರು, ಅದಕ್ಕೆ ಬೆಳಕಿ ತರ್ರಿ ಅಂತ ರಾಹುಲ್ ಗಾಂಧಿ ಅವರು ಕೇಳಿದರು, ಯಾಕೆ ಮಾತಾಡೋಕ್ಕೆ ಅವಕಾಶ ಕೊಡ್ತಾ ಇಲ್ಲ? ಆಮೇಲೆ ಅದಾನಿ ಅಂಬಾನಿ ಜಿಯೋ ಏನು ಇದನ್ನು ಮಾಡಿದರು, ಸಿಮ್ಮನ್ನು ತಂದು ಮೊಬೈಲ್ ಕೊಟ್ರಲ್ಲ, ಇವತ್ತು ಫ್ರೀ ಕೊಟ್ಟರು ಸ್ಟಾರ್ಟಿಂಗಲ್ಲಿ, ಇವತ್ತು ಏನು ಮಾಡ್ತಾ ಇದ್ದಾರೆ? ದೋಚ್ತಾ ಇದ್ದಾರೆ. ಅದು ಭ್ರಷ್ಟಾಚಾರ ಅಲ್ವಾ? ಇನ್ನು ಕೆಲವು ಎಲ್ಲ ಬಿಸ್ನೆಸ್ ಮ್ಯಾನ್ಗಳು BJPಗೆ ಡೊನೇಟ್ ಕೊಟ್ಟಿದ್ದಾರೆ. ಎಲ್ಲಿಂದ ಕೊಟ್ಟಿದ್ದಾರೆ? 1 to double ಮಾಡಿ ಕೊಟ್ಟಿದ್ದಾರಲ್ವಾ? ಯಾಕೆ ಇವರು ಭ್ರಷ್ಟಾಚಾರನೇ ಮಾಡಲ್ಲ ಅಂತಾರಲ್ಲ, ಭ್ರಷ್ಟಾಚಾರ ಮಾಡದೇ ಇದ್ದಂಥವ್ರು ಕಪ್ಪು ಹಣ ತರ್ತೀವಿ ಅಂದ್ರಲ್ಲ, ಎಲ್ಲಿ ಹೋಯ್ತು? ತರಬೇಕಾಗಿತ್ತಲ್ಲ, ಜನರಿಗೆ ಕೊಡಬೇಕಾಗಿತ್ತಲ್ಲ ಕಪ್ಪು ಹಣ, ಯಾಕೆ ತಂದಿಲ್ಲ?
ಸರ್, ಈಗ ED IT ರೈಡಲ್ಲಿ ಆಗಿರೋ ಏನು ವಶಪಡಿಸಿರೋ ಆ ದುಡ್ಡನ್ನು ಬಡವರಿಗೆ ಕೊಡ್ತೀನಿ ಅಂತ ಮೊನ್ನೆ ಭರವಸೆ ಕೊಟ್ಟಿದ್ದಾರಲ್ಲ ಅವರು.
ಪೂರಾ ಸುಳ್ಳೇರು ಹೇಳದ್ರಿ. ಈಗ ಅವರಿಗೆ ಒಂದಿಷ್ಟು ಜನ ಬ್ರೋಕರ್ ಇದ್ದಾರೆ, ಸೂಲಿ ಬೇಲೆ ಅಂತವರು, ಆಮೇಲೆ ಮತ್ತೊಬ್ರು ಯಾರೋ ಇದ್ದಾರೆ, ಒಂದು 2-3 ಜನ ಇದ್ದಾರೆ. ಅಂಥವ್ರು ಬಾಡಿಗೆ ಭಾಷಣಕಾರರು ಏನು ಹೇಳ್ತಾರೆ, ಚಿನ್ನದ ರಸ್ತೆ ಮಾಡ್ತೀವಿ ಅಂದರು, ರೈಲ್ ಬಿಡ್ತೀವಿ ಅಂದರು. ಬರೀ ಬಾಯಲ್ಲಿ ರೈಲ್ ಬಿಟ್ಟರು ಬಿಟ್ಟರೆ ಏನೂ ಮಾಡಲ್ಲ. ಚೈತ್ರ ಕುಂದಾಪುರ್ ತಮ್ಮ ಏನು ಭಾಷಣ ಮಾಡ್ತಿದ್ರು, ಇವತ್ತು ಎಲ್ಲಿದ್ದಾರೆ ಅವರು? ಜೈಲಲ್ಲಿದ್ದಾರೆ ತಾನೆ. ಆಯ್ತು ರೀ, ಅವ್ರು ಹಿಂದುತ್ವದ ಬಗ್ಗೆ ಅಷ್ಟು ಮಾತಾಡ್ತಾರೆ. ಹರೀಶ್ ಅಂತೇಳಿ ಒಬ್ಬ ಸತ್ತೋದ ಯುವಕ, ನಮ್ಮ ಜಿಲ್ಲೆಯಲ್ಲಿ ಪರೇಶ್ ಮೇಸ್ತಾ ಅಂತ ಸತ್ತೋದ, ಆಮೇಲೆ ಪ್ರವೀಣ್ ನೆಟ್ಟಾರ್ ಅಂತ ಸತ್ತೋದ. ಯಾಕೆ ಅವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕಾಗಿಲ್ಲ? ಸತ್ತಂಥವ್ರಿಗೆ ಯಾಕೆ ಗಲ್ಲೇರಿಸ್ಬೋದಾಗಿತ್ತಲ್ಲ, ಅವ್ರನ್ನ ಗುಂಡೆಟ್ಟು ಕೊನ್ಬೋದಾಗಿತ್ತಲ್ಲ, ಅವ್ರದೇ ಸರ್ಕಾರ ಇತ್ತು, ಯಾಕೆ ಮಾಡಲಿಲ್ಲ? ಪರೇಶ್ ಮೇಸ್ತಾ ಅವರಿಗೆ ಪರಿಹಾರ ಕೊಡ್ಬೋದಾಗಿತ್ತಲ್ಲ ಅವ್ರ ಕುಟುಂಬಕ್ಕೆ, ಯಾಕೆ ಕೊಡಲಿಲ್ಲ? ಸುಳ್ಳು ಹೇಳ್ತಾರೆ ಅವರು. ನಮ್ಮ ಕ್ಷೇತ್ರದಲ್ಲಿ ಸುಮಾರು 80,000 ಜನ ಅತಿಕ್ರಮಣದಾರರಿದ್ದಾರೆ. ಅನಂತ್ ಕುಮಾರ್ ಹೆಗಡೆ ಭಾಷಣ ಮಾಡ್ತಾರೆ, ಒಬ್ಬನಿಗಾದ್ರೂ ಪಟ್ಟ ಕೊಡಿಸಿದಾರ? ಬಡವ್ರ ಪರವಾಗಿ ಇಲ್ಲ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಬಡವ್ರ ಪರವಾಗಿ ಇಲ್ಲ. ಅವ್ರು ಇರೋದೇನಿದ್ರು ಈ ದೇಶದಲ್ಲಿ ಲೂಟಿ ಮಾಡ್ಲಿಕ್ಕೆ ಬಂದಿದ್ದಾರೆ, ಸುಳ್ಳು ಹೇಳಲಿಕ್ಕೆ ಬಂದಿದ್ದಾರೆ, ಶ್ರೀಮಂತರ ಪರವಾಗಿದ್ದಾರೆ. ಅದನ್ನು ಜನ ತಿಳ್ಕೋಬೇಕಾಗಿದೆ ಅಷ್ಟೆ.
ಈ 10 ವರ್ಷದ ಅವಧಿಯಲ್ಲಿ ಇಡೀ ವಿಶ್ವವೇ ಭಾರತದ ಕಡೆ ನೋಡುವಾಗೆ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾರಲ್ಲ.
ಸತ್ಯ ಅವ್ರು ಹೇಳ್ತಾ ಇರೋದು ಇದೊಂದು ವಿಷಯ ಸತ್ಯ. ಯಾಕಂದರೆ ಭಾರತ ನೋಡುವಂಥ ವಿಶ್ವಗುರು ಅಂತ ಏನು ಹೇಳ್ಕೊಂಡಿದ್ದಾರೆ, ಅದು ಮಾಧ್ಯಮದಲ್ಲಿ ಬಿಂಬಿಸ್ತಾ ಇದ್ದಾರೆ. ಯಾವಲ್ಲೂ ಕೂಡ ವಿಶ್ವದಲ್ಲಿ ಎಲ್ಲೂ ಇವು ನಮ್ಮ ನರೇಂದ್ರ ಮೋದಿ ಅವರನ್ನು ನಾವು ವಿಶ್ವಗುರು ಅಂತ ಒಪ್ಕೊಳ್ತಾ ಇಲ್ಲ. DGPನೇ ಕಡಿಮೆ ಮಾಡಿದ್ದಾರೆ, ಅವ್ರು ಏರ್ಸ್ಲಿಕ್ಕಾಗಿಲ್ಲ, ಇನ್ನೇನು ವಿಶ್ವಗುರು ಆಗ್ಲಿಕ್ಕೆ ಸಾಧ್ಯ ಆಗ್ತದೆ? ಅರ್ಥ ಮಾಡ್ಕೋಬೇಕಲ್ವಾ? ಕೆಲವು ಮಾಧ್ಯಮಗಳು ಅವ್ರ ಪರವಾಗಿ ನಿಂತುಬಿಟ್ಟಿದ್ದಾರೆ. ನಮ್ಮ ಕಾಂಗ್ರೆಸ್ನ ಆಯ್ತು ರೀ, ರಾಹುಲ್ ಗಾಂಧಿ ಅವರನ್ನು ಅಟ್ಯಾಕ್ ಮಾಡಲಿ, ಮಾಧ್ಯಮದವ್ರು ಹೋಗಿ ಮಾತಾಡಲಿ, ಅವ್ರನ್ನ ಮಾತಾಡಿಸಿ ದಿನ ನಿತ್ಯ ಟಿವಿಯಲ್ಲಿ ತೋರಿಸ್ಲಿ, ಯಾಕೆ ತೋರಿಸಲ್ಲ?
ತೋರಿಸ್ಬೇಕಲ್ವಾ? ನರೇಂದ್ರ ಮೋದಿ ಅವರು ಕೇಳೋಂಥ ಪ್ರಶ್ನೆನ 2014 ಹಿಂದ್ರಲ್ಲಿ ನರೇಂದ್ರ ಮೋದಿ ಅವರು ತೋರಿಸ್ತಿದ್ರು ಮಾಧ್ಯಮದವರು, ಇವತ್ತು ಯಾಕೆ ತೋರಿಸಲ್ಲ? ಆದ್ದರಿಂದ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಕಂಟಕ ಇದೆ. ನರೇಂದ್ರ ಮೋದಿಯವರೇ ಮತ್ತೆ ಈ ದೇಶದಲ್ಲಿ ಪ್ರಧಾನಿ ಆದರೆ ಸಂಪೂರ್ಣ ನಾವೆಲ್ಲರೂ ಬಡತನದಿಂದ ಬಳಲಿ ಈ ದೇಶ ಏನಾಗುತ್ತೋ ಅಂತ ಭಯದಲ್ಲಿ ಜೀವನ ಮಾಡುವಂಥ ಪರಿಸ್ಥಿತಿ ನಾವೆಲ್ಲ ಬರ್ತಾ ಇದ್ದೀವಿ.
ಬಡವರು ಉದ್ಧಾರ ಆದರು ಅಂತ ಹೇಳ್ತಾರೆ, ಹಿಂದುಳಿದ ವರ್ಗದವ್ರಿಗೆ ನಾವೇ ಮೇಲೆತ್ತಿದ್ದು ಅಂತ ನರೇಂದ್ರ ಮೋದಿ ಅವರು ಹೇಳ್ತಾರಲ್ಲ.
ಆದರೆ ಇವ್ರು ಬರೋದಕ್ಕಿಂತ ಮುಂಚೆ ಹಿಂದುಳಿದವರು ಯಾರು ಊಟ ಮಾಡ್ತಾ ಇರಲಿಲ್ವಾ? ಯಾಕೆ ಎಲ್ಲರೂ ಊಟ ಮಾಡ್ತಾಯಿದ್ರು? ಇಂದಿರಾ ಗಾಂಧಿ ಅವರು ಹುಳುನೇ ಹೊಲದೊಡೆಯ ಕಾನೂನು ತಂದು ಭೂಮಿ ಕೊಡದೇ ಇದ್ದರೆ ಎಲ್ಲರೂ ಎಲ್ಲಿರಬೇಕಾಗಿತ್ತು? ಇವತ್ತು ಜೀತದಾಳಾಗಿರ್ಬೇಕಾಗಿತ್ತು. ಶ್ರೀಮಂತರ ಮನೆಯಲ್ಲಿ ಜೀತದಾಳಾಗಿರ್ಬೇಕಾಗಿತ್ತು ಹಿಂದುಳಿದವರು. ಅದು ಅವ್ರು ಸಹಿಸೋಕ್ಕಾಗ್ತಾ ಇಲ್ಲ. ಅಂದರೆ ಅವ್ರ ಕಾನ್ಸೆಪ್ಟ್ ಏನಂದರೆ, ಅಮಿತ್ ಶಾ ಮತ್ತು ನರೇಂದ್ರ ಮೋದಿ RSS concept ಏನು ಅಂದರೆ, ದೇಶದಲ್ಲಿ ಶ್ರೀಮಂತರ ಕೈಯಲ್ಲಿ ಈ ದೇಶ ಇರಬೇಕು, ಬಡವರು ಬಡವರಾಗೇ ಇರಬೇಕು ಅಂತ ಸರ್ವ ಅಧಿಕಾರ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದು ಭಾಳ ದಿವಸ ನಡೆಯಲ್ಲ. ಭಾಳ ಅಂದರೆ ತಮಗೆಲ್ಲ ಗೊತ್ತಿದೆ, ದೀಪ ಉರಿ ಬೆಳಕು ಬರಬೇಕಾದ್ರೆ ಎಣ್ಣೆ ಖಾಲಿ ಆಗೋಕ್ಕಿಂತ ಮುಂಚೆ ಭಾಳ ಬೆಳಕು ಕೊಡ್ತದೆ ಅಂತೆ. ಆಮೇಲೆ ಎಣ್ಣೆ ಖಾಲಿ ಆದಮೇಲೆ ಬತ್ತಿ ಹೋಗುತ್ತೆ, ಸ್ವಲ್ಪ ದಿವಸದಲ್ಲಿ ಬತ್ತುತ್ತೆ ಅಂತ ನಂಬಿಕೆ ಇದೆ ನಮಗೆ. ನೋಡೋಣ.
ನಿಮ್ಮ ಸರ್ಕಾರ ಕಳೆದ ಬಾರಿ ಕೊಟ್ಟಿರೋ ಗ್ಯಾರಂಟಿಗಳು ಯಾವ ರೀತಿ ತಲುಪಿಸಿದ್ದೀರಾ ನೀವು?
ಖಂಡಿತ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು ನುಡಿದಂತೆ ನಡೆದಂತೆ ಏನಾದರೂ ಈ ದೇಶದಲ್ಲಿ ಇದ್ದರೆ ಅದು ಕಾಂಗ್ರೆಸ್ ಸರ್ಕಾರ. ಈ ದೇಶದಲ್ಲಿ 5 ಗ್ಯಾರಂಟಿಗಳನ್ನು ಜಾರಿ ತಂದಿದ್ದಾರೆ. 100% ಜನ ಓಟ್ ಹಾಕೇ ಹಾಕ್ತಾರೆ. ನಮ್ಮ ಜಿಲ್ಲೆಯಲ್ಲಿ ಅಂಜಲಿ ಲಿಂಬಾಳ್ಕರ್ ಅವರು ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ಇದೆ.